ಮಾಧ್ಯಮದವ್ರನ್ನೇ ವಿಜಯನಗರಲ್ಲಿ ಹೇಳಿದ್ದೀನಿ, ಕ್ರಾಂತಿನಿಲ್ಲ, ಏನೇನೂ ಇಲ್ಲ. 2028ವರೆಗೂ Siddaramaiah ಮುಖ್ಯಮಂತ್ರಿ ಆಗಿರ್ತಾರೆ.
ಈಗ ಎಲ್ಲ ಕಡೆ DK Shivakumar ಮುಂದಿನ ಸಿಎಂ ಅಂತ ಘೋಷಣೆ ಕೂಗ್ತಿದ್ದಾರೆ.
ಈಗ ಸಹಜ ಅದು.
ನವೆಂಬರ್ 29ಕ್ಕೆ ಪ್ರಮಾಣ ವಚನ ಇದೆ ಅಂತ.
ಭಾಳಷ್ಟು ಅವ್ರ ಅಭಿಮಾನಿಗಳೂ ಆಸೆ ಇದೆ, DK Shivakumar ಸಾಹೇಬ್ರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ನಾನು ಹೇಳ್ತಾ ಇಲ್ವಾ, 28ವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. ಸಿದ್ದರಾಮಯ್ಯ ಆದಮೇಲೆ ಏನಕ್ಕೆ ಅವರು ಪಕ್ಷಕ್ಕೆ ಶ್ರಮ ಪಟ್ಟವ್ರೆ, ಪಕ್ಷಕ್ಕೆ ದುಡಿಮೆ ಮಾಡಿದ್ದಾರೆ. ಅವರು ಸಿದ್ದರಾಮಯ್ಯಿಂದಾನೇ ಮೊನ್ನೆ 140 ಸೀಟ್ ಗೆಲ್ಲಕ್ಕೆ ನಾವು ಸಾಧ್ಯ ಆಯಿತು. ಆ ಕಾರಣಕ್ಕೆ ಅವ್ರಿಗೂ ಆಸೆ ಇದೆ ಮುಖ್ಯಮಂತ್ರಿ ಆಗಬೇಕಂತ. ಹಂಗೂ ನಮಗೂ ಆಸೆ ಇದೆ, ಸಿದ್ದರಾಮಯ್ಯ ಆದಮೇಲೆ ಅವರು DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ.
ಅಲ್ಲ, ಇದೇ ಫೀಲ್ಡ್ನಾಗ ಸರ್, ಮುಂದಿನ ಫೀಲ್ಡ್ ಇದೇ ಫೀಲ್ಡ್ ಒಳಗೆ ಅಥವಾ
28ವರೆಗೂ ಸಿದ್ದರಾಮಯ್ಯ ಅವರು,
ಮುಂದಿನ ಫೀಲ್ಡಲ್ಲಿ DK Shivakumar.
ಅಲ್ಲ ಸರ್, ಈಗ
ಅದಾದಮೇಲೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ.
ಅಲ್ಲಿ ಇತ್ತೀಚೆಗೆ 29ಕ್ಕೆ ಅಧಿಕಾರ ಚೇಂಜ್ ಆಗುತ್ತೆ ಅನ್ನೋದು ಒಂದು
ಅಲ್ಲ ಸರ್, ಈಗ ಸತೀಶ್ ಸರ್
29
ಇದೇ 29 ಅಂದ್ರೆ ಈ ತಿಂಗಳು
21ಕ್ಕೆ DK
ಇದೇ
ಸರ್,
Shivakumar ಅವರು
29.
ಅದು BJP ಹೂವಾ ಪೂವಾ ಸುದ್ದಿಗಳು, ಆ ಥರ ಏನಿಲ್ಲ.
ಪ್ರಮಾಣ ವಚನ.
ಮಾನ್ಯ DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು ಅವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಸರಾ ಟೈಮಲ್ಲಿ ಏನಂದರು ಮಾನ್ಯ ಸಿದ್ದರಾಮಯ್ಯ ಅವರು ದಸರಾ ಟೈಮಲ್ಲಿ ಮಾಧ್ಯಮಕ್ಕೆ ಮಾತಾಡುವಾಗ ಏನಂತ ಹೇಳಿದರು, ನಾನೇ 28ವರೆಗೂ ಮುಖ್ಯಮಂತ್ರಿ, 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಅವ್ರು ಹೇಳಿಕೆ ಕೊಟ್ಟರು. ಮಾಧ್ಯಮದವ್ರಿಗೆ DK ಶಿವಕುಮಾರ್ನ ಕೇಳಿದ್ರಿ, ಸರ್ ಈ ಥರ ಸಿದ್ದರಾಮಯ್ಯ ಅವರು ಅಂತ. ಹೌದು, ಅವ್ರು ಹೇಳ್ತಾರೆ ಸರಿ, ಅವ್ರು 28ವರೆಗೂ ಮುಖ್ಯಮಂತ್ರಿ ಇರ್ತಾರೆ, ಅವರೇ 28ವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಮಾನ್ಯ DK Shivakumar ಹೇಳಿದ್ದಾರೆ. 4 ದಿನ ಹಿಂದೆ ex-MP ಮನೆ ಸುರೇಶ್ ಅವರು, DK Suresh ಅವರು ಏನಂದ್ಯಾರು, 2028ವರೆಗೂ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, 2028 ಚುನಾವಣೆ ಅವ್ರ ನೇತೃತ್ವದಲ್ಲೇ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಒಂದ್ ವೇಳೆ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿದ್ರೆ ತಮ್ಮ ನಿಲುವು ಏನಂತ ಕೇಳ್ತೀನಿ.
ಈಗ ನಾನು ಹೇಳಿದ್ರು, ನಾವೆಲ್ಲ ಹೈಕಮಾಂಡ್ ರೀ, ನಾವೆಲ್ಲ ಸಿದ್ದರಾಮಯ್ಯ ಅವರು 28ವರೆಗೂ ಮುಖ್ಯಮಂತ್ರಿ ಆಗಿರ್ತಾರಂತ ನಾವೆಲ್ಲ ಭಾವಿಸ್ತೀವಿ. ನಾವು ಈಗ ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲ ಅದಕ್ಕೆ ಬದ್ಧ.
ತಮ್ಮ ವೈಯಕ್ತಿಕ ನಿಲುವು ಏನ್ ಸರ್? ಜಮೀರ್ ಅಹ್ಮದ್ ಅವರ ವೈಯಕ್ತಿಕ ನಿಲುವೇನು
ಈಗ ನಾನು ಸಿದ್ದರಾಮಯ್ಯ ಅವರು 28ವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ನಂದು.
ಅಲ್ಲ, ಕುಮಾರಸ್ವಾಮಿ ನೆಕ್ಸ್ಟ್ನು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಹೋಗುತ್ತೆ, ಅವರೇ ಮತ್ತೆ CM ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ.
ಈಗ ಅದು ಗೊತ್ತಿಲ್ಲ ನನಗೆ, ನಾನು ಇಷ್ಟೇ ಹೇಳ್ತೀನಿ, 2028ವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ,
ಈಗ ಸರ್?
ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ.
5 ವರ್ಷನೂ ಅವರೇ ಇರ್ತಾರೆ.
28 ಅಂದರೆ ಎಷ್ಟು ವರ್ಷ ಆಯಿತು?
Satish Jarkiholi ಅವರು ದೆಹಲಿಗೆ ಹೋಗ್ತಿದ್ದಾರೆ ಸರ್.
5 ವರ್ಷ ತಾನೇ ಆಗೋದು. ಹಾಂ, ಈಗ ಅವ್ರು ದಿಲ್ಲಿ ಆವಾಗ ಅವಾಗ ಹೋಗ್ತಾ ಇರ್ತಾರೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ್ದು ಕೂಡ ಚರ್ಚೆ.
ಸುರ್ಜೇವಾಲಾ ಅವರು ಬುಲಾವ್ ಕೊಟ್ಟಿದ್ದಾರೆ.
ಈಗ ನೋಡ್ರಿ, ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, KPCC ಅಧ್ಯಕ್ಷನ ಕುರ್ಚಿನೂ ಖಾಲಿ ಇಲ್ಲ. ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತಿದ್ದಾರೆ, KPCC ಅಧ್ಯಕ್ಷ ಕುರ್ಚಿಯಲ್ಲಿ ಮನೆ DK Shivakumar ಅವರು ಕೂತಿದ್ದಾರೆ.
sir, ಖಾಲಿ ಇಲ್ಲ, ಖಾಲಿ ಇಲ್ಲ, ಅದು ಕಾಂಪಿಟೇಷನ್ ಅಂತ ಐತಲ್ಲ ಸರ್.
ಎಲ್ಲರಿಗೂ ಸಹಜ ಅದು.
ಹಾಂ
ಈಗ ಎಲ್ಲರಿಗೂ ಆಸೆ, ಎಲ್ಲರಿಗೂ ಆಸೆ ಇರುತ್ತೆ.
ತಮಗೂ
ನಿಮ್ಗೆ ಆಸೆ ಇರೋಲ್ಲ, ನಾ ಮಾಡ್ತೀನಿ ಅಂದರೆ ನಿಮ್ಗೆ ಆಸೆ ಇರೋಲ್ಲ, ಎಲ್ಲರಿಗೂ ಆಸೆ ಇರೋ ಸಹಜ ಅದು.
ಸರ್, ಆಸೆ ಇದ್ರೆ ಸಾಲದು, ಬೇಡಿಕೆನೂ ಕೊಡ್ಬೇಕಲ್ಲ ಸರ್.
ನೋಡೋ.
ಅಲ್ಲ ಅಲ್ಲ, ನೀವೇನಾದ್ರು ಕೊಡ್ತೀರಾ ಸರ್?
ಅಲ್ಲ ಸರ್, ಈಗ.
ಒಂದ್ ನಿಮಿಷ.